ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕೇವಲ ಮನೆಯಲ್ಲಿರುವಂತಹ ವಸ್ತುಗಳನ್ನು ಬಳಸ್ಕೊಂಡು ನೀವು ನೀವು ಇಷ್ಟಪಟ್ಟಂತಹ ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಥವಾ ಬಾಯ್ ಫ್ರೆಂಡ್ ಆಗಿರ್ಬೋದು ಅವರನ್ನು ನೀವು ಈ ಒಂದು ವಶೀಕರಣ ತಂತ್ರವನ್ನು ಮಾಡಿ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿ ಹೇಗೆ ನೀವು ಅವರನ್ನು ವಶೀಕರಣ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಈ ಒಂದು ವಶೀಕರಣ ತಂತ್ರವನ್ನು ನೀವು ವಿಶೇಷವಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದ್ರೆ ನಿಮಗೆ ಬೇಗ ಈ ಒಂದು ತಂತ್ರ ನಿಮಗೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮುನ್ನ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಬಗೆಹರಿಸಿಕೊಳ್ಳೋದಾಗುತ್ತೆ ಅಂತಲೇ ಹೇಳ್ಬೋದು. ವೀಕ್ಷಕರೇ ನೋಡಿ, ನಿಮಗೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದಕ್ಕೆ ಏಳು ಲವಂಗಗಳು ಬೇಕಾಗುತ್ತೆ. ಏಳು ಲವಂಗ ಮತ್ತು ಹಸಿರು ದಾರ. ಅದು ನಾವು ತೋರಿಸಿರೋ ರೀತಿ ನೀವು ಏಳು ಲವಂಗವನ್ನು ಕಟ್ಕೊಳ್ಬೇಕಾಗುತ್ತೆ. ಏಳು ಲವಂಗವನ್ನು ಇಟ್ಕೊಂಡು ಹಸಿರು ದಾರದಲ್ಲಿ ಕಟ್ಕೊಳ್ಬೇಕಾಗುತ್ತೆ. ಈ ರೀತಿ ನಾವು ತೋರಿಸುವಂತಹ ನಾವು ತೋರಿಸುವಂತಹ ರೀತಿ ಕಟ್ಕೊಂಡು ನೀವು ನೋಡಿ ಏಳು ಲವಂಗವನ್ನು ಕಟ್ಕೊಳ್ಬೇಕು. ಇದನ್ನು ನೀವು ವಿಶೇಷವಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದರೆ ಈ ಒಂದು ತಂತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾದಂತಹ ಒಂದು ಏಳು ಲವಂಗವನ್ನು ನೀವು ಹಸಿರು ದಾರದಲ್ಲಿ ಕಟ್ಕೊಂಡು ನೀವು ಯಾರನ್ನ ಇಷ್ಟಪಡ್ತೀರೋ ಅವರ ಹೆಸರನ್ನು ನೀವು ಮನಸ್ಸಲ್ಲಿ ಜಪಿಸುತ್ತಾ ನೀವು ಇದನ್ನು ಕಟ್ಟಿದ ನಂತರ ಏನಪ್ಪ ಮಾಡ್ತೀರ ಅಂದರೆ ನಿಮ್ಮ ಒಂದು ದೇವರ ಮನೆಯಲ್ಲಿ ಒಂದು ದಿನ ಅದನ್ನು ಇಡಬೇಕಾಗುತ್ತೆ. ಒಂದು ದಿನ ದೇವರ ಮನೆಯಲ್ಲಿ ಇಟ್ಟ ನಂತರ ನೀವು ಅದನ್ನು ನಾಳೆಗೆ ಈ ಒಂದು ಲವಂಗವನ್ನು ಕಟ್ಟಿರುವಂತಹ ಇದನ್ನು ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಒಂದು ಲವಂಗವನ್ನು ಕಟ್ಟಿರುವಂತಹ ಹಿಡ್ಕೊಂಡು ಕೈಯಲ್ಲಿ ಇಟ್ಕೊಂಡು ನೀವು ಒಂದು ಮಂತ್ರವನ್ನು ಜಪಿಸಬೇಕು. ಈ ಒಂದು ಮಂತ್ರ ಯಾವುದಪ್ಪ ಅಂದರೆ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ. ಅಂದರೆ ವ್ಯಕ್ತಿ ಅನ್ನೋ ಹೆಸರಲ್ಲಿ ಒಂದು ಜಾಗದಲ್ಲಿ ನಿಮ್ಮ ಇಷ್ಟಪಡುವಂತಹ ಹುಡುಗಿ ಆಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು ಅವರ ಹೆಸರನ್ನು ನೀವು ನೆನೆಸ್ಕೊತಾ ಈ ಒಂದು ಮಂತ್ರವನ್ನು ಏಳು ಸಾರಿ ಜಪಿಸಿ ಆ ನಂತರ ನೀವು ಏನಪ್ಪ ಮಾಡ್ತೀರ ಅಂದರೆ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಎಂದು ನಿಮ್ಮ ಒಂದು ಇಷ್ಟಪಡುವ ಹೆಸರನ್ನು ಸೇರಿಸ್ಕೊಂಡು ಆನಂತರ ನೀವು ನಿಮ್ಮ ಅಕ್ಕಪಕ್ಕದಲ್ಲಿರುವ ಮನೆಯಲ್ಲಿ ಇರುವಂತಹ ಅರಳಿ ಮರದ ಕೆಳಗಡೆ ಹೋಗಿ ಇದನ್ನು ಬಿಸಾಕಿ ಬರಬೇಕು. ಬಿಸಾಕಿ ಬರಬೇಕಾದ್ರೆ ಹಿಂದೆ ಯಾವುದೇ ಕಾರಣಕ್ಕೂ ಕೂಡ ತಿರುಗಿ ನೋಡಬಾರ್ದು. ಮತ್ತು ನೀವು ಮನೆಯಲ್ಲಿ ಬಂದು ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ದೀಪ ಹಚ್ತಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನೆನೆಸ್ಕೊಳ್ತಾ ಅವರು ನಮ್ಮ ವಶವಾಗಲಿ ಎಂದು ಕೇಳ್ಕೊಳ್ಬೇಕು. ಈ ಒಂದು ವಿಶೇಷ ಒಂದು ವಿಶೇಷವಾದ ತಂತ್ರವನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದ್ರೆ ತುಂಬಾ ನಿಮಗೆ ಬೇಗ ಈ ಒಂದು ವಶೀಕರಣ ತಂತ್ರ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಿಮಗೆ ಈ ಒಂದು ವಶೀಕರಣ ತಂತ್ರ ನಿಮ್ಗೆ ಏನಾದರೂ ಉಪಯೋಗ ಆಗಿಲ್ಲ ಅಂದರೆ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ.